ಬಿ ನಾಗರಾಜ್ ಅಂತೇಳಿ. ಈ ದಿವಸ ಅರಸಾಳ್ನಲ್ಲಿ ಬಂದು ಟ್ರೈನ್ ಮರ ಬಿದ್ದು ಎಲೆಕ್ಟ್ರಿಕ್ ಲೈನ್ ಕಟ್ಟಾಗಿ ನಿಂತ್ಕೊಳ್ತು. ಆನಂತರ ಅಲ್ಲಿ ಪ್ರಯಾಣಿಕರೆಲ್ಲ ಭಾಳ ತೊಂದರೆಲಿದ್ದರು. ಆಗ ಕೆಲವು ಪ್ರಯಾಣಿಕರು ಸ್ನೇಹಿತರೆಲ್ಲ ಸೇರಿ ಹೊಸನಗರ ತಹಶೀಲ್ದಾರಿಗೆ ಫೋನ್ ಮಾಡಿ ಮಾತಾಡಿದಾಗ ಅವರೊಂದು ಬಸ್ಸನ್ನು ಅರೇಂಜ್ ಮಾಡಿದರು.
ಜೋರ ಮಾತು.
ಉಳಿದಿರ್ತಕ್ಕಂಥ ಜಿಲ್ಲಾ ಆಡಳಿತದ ಯಾರು, ತಾಲೂಕು ಆಡಳಿತ ಯಾರೂ ಅದಕ್ಕೆ ಸ್ಪಂದನೆ ಮಾಡಲಿಲ್ಲ. ಈಗ ಆದ್ದರಿಂದ ಅದು ಹೊಸನಗರ ತಹಶೀಲ್ದಾರಿಗೆ ಪ್ರಯಾಣಿಕರ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀವಿ.
ಆಮೇಲೆ ಗೋಪಾಲಕೃಷ್ಣ ಬೇಳೂರು, ಸೋಮಶೇಖರ್.
ಆಮೇಲೆ ಗೋಪಾಲಕೃಷ್ಣ ಬೇಳೂರು ಅವ್ರಿಗೆ ಗೊತ್ತಾಗಿ ಅವರು ಸಮೇತ ಬಸ್ಸಿಗೆ ವ್ಯವಸ್ಥೆ ಮಾಡಿದ್ದಾರೆ.
ಹಣಕಾಸು
ಪ್ರಯಾಣಿಕರಿಗೆ ಹಣಕಾಸಿನ ವ್ಯವಸ್ಥೆ ಅವರೇ ಮಾಡಿದ್ದಾರೆ.
ಹಂಗೆಲ್ಲ ವಿಡಿಯೋ ಮಾಡಿ. ನಮಸ್ಕಾರ, ಲಿಂಗರಾಜ್ ಆರೋಡಿ ಮಾತಾಡ್ತಿರೋದು. ಮಧ್ಯಾಹ್ನ 3 ಗಂಟೆಗೆ ಟ್ರೈನು ಬೆಂಗಳೂರು ಬಿಡ್ತದೆ. ತಾಳಗುಪ್ಪ ಆಗಿ ತಲುಪಬೇಕಾಗಿತ್ತು. ಸೂಡೂರು ಸಮೀಪದಲ್ಲಿ ಮರ ಟ್ರೈನ್ ಮೇಲೆ ಬಿದ್ದು, ಎಲೆಕ್ಟ್ರಿಕಲ್ ಕಂಬಗಳೆಲ್ಲ ಬಿದ್ದು ಟ್ರೈನ್ ಜಾಮ್ ಆಗುತ್ತೆ. ಸುಮಾರು ಒಂದು 7:30 ಸಮಯ. ಅಲ್ಲಿಂದ ಯಾವುದೇ ಕಾರಣಕ್ಕೂ ನಮಗೆ ಮುಂದೆ ಹೋಗೋಕ್ಕಾಗಲ್ಲ, ತುಂಬ ಲೇಟ್ ಆಗುತ್ತೆ ಅಂತೇಳಿ ರೈಲ್ವೆ ಹೇಳ್ತಾರೆ. ಎಲ್ಲ ಪ್ರಯಾಣಿಕರು ಬಂದು ಬದುಕಿದೆ ದೊಡ್ಡ ಪವಾಡ. ಯಾಕಂದರೆ ಎಲೆಕ್ಟ್ರಿಕಲ್ ಚಾರ್ಜ್ ಇರ್ತಕ್ಕಂಥ ವೈರೇ ಕೂಡ ಬಿದ್ದಿದೆ. ಏನೋ ಅದೃಷ್ಟವಶಾತ್ ಎಲ್ಲರೂ ಕೂಡ ಪಾರಾಗಿದ್ವಿ, ಯಾರಿಗೇನು ಸಮಸ್ಯೆ ಆಗಿಲ್ಲ. ಟ್ರೈನ್ ಈಗೂ ಕೂಡ ಅಲ್ಲೇ ಇದೆ. ಸಮಯ ಬಂದ್ಬಿಟ್ಟು ಈಗ ರಾತ್ರಿ 1 ಗಂಟೆ. ಸೊ ನಮಗೆ ನಾವೆಲ್ಲ ಒಂದಿಷ್ಟು ವಿಡಿಯೋ ಮಾಡಿ ಹಾಕಿದ ತಕ್ಷಣ ತಹಸೀಲ್ದಾರ್ ಇರ್ತಾರೆ ಸಹ ಹೊಸನಗರದವರು ಮೇಡಮ್ ರೇಷ್ಮೆ ಮೇಡಮ್ ಅವರು ನಮಗೆ ನನಗೆ ಫೋನ್ ಮಾಡ್ತಾರೆ, ಈ ಥರ ಮಾಹಿತಿ ಕೊಡ್ತೀನಿ. ಆವಾಗ ಏನು ಮಾಡ್ತಾರೆ, ಒಂದು ರಿಪ್ಪನ್ಪೇಟೆಯಿಂದ ಒಂದು ಬಸ್ಸನ್ನು ಕಳಿಸ್ಕೊಡ್ತಾರೆ. ಬಸ್ ಕಳಿಸ್ಕೊಟ್ಟಾಗ ನಾವೆಲ್ಲರೂ ಕೂಡ AC ಅವರಿಗೆ ಮತ್ತೊಬ್ಬರಿಗೆ ಎಲ್ಲ ಮಾಡ್ತೀವಿ, ಯಾರು ಕೂಡ ಫೋನ್ ರೆಸ್ಪಾನ್ಸ್ ಮಾಡೋದಿಲ್ಲ. ಸೊ ಬಸ್ಸನ್ನು ಕಳಿಸ್ಕೊಡ್ತಾರೆ, ಇಲ್ಲಿ ಬಂದು ಬಸ್ ಫೇರ್ ಕೊಡಬೇಕು ಅಂತೇಳಿ ಬಸ್ ಮಾಲೀಕರು ಡ್ರೈವರ್ ಹೇಳ್ತಾರೆ. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇಲ್ಲಿ ವಯಸ್ಸಾದವರು ಮತ್ತೊಬ್ಬರು ಬಡವರೆಲ್ಲ ಇರ್ತಾರೆ. ಆ ತಂತ್ರದಲ್ಲಿ ನಾವು ಸಾಗರದ ಶಾಸಕ ನಮ್ಮ ಆತ್ಮೀಯರ ಇರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರು ಸಾಹೇಬರ ಆಪ್ತರ ಇರ್ತಕ್ಕಂಥ ಸೋಮಶೇಖರ್ ಲಾವಿಗರಿಗೆ ವಿಷಯ ಮುಟ್ಟಿಸಿದಾಗ ಅವರು ಸಾಹೇಬರ ಕಡೆ ಪರವಾಗಿ ಈ ಬಸ್ ಚಾರ್ಜನ್ನು ಕೊಟ್ಟು ಇಲ್ಲಿಂದ ಸೂಡೂರಿಂದ ರಿಪ್ಪನ್ಪೇಟೆ ಬಿಟ್ಟು ಅನಂತಪುರದಲ್ಲಿ ಬಿಟ್ಟು ಪ್ರಯಾಣಿಕರ ಸಾಗರ ಬಿಟ್ಟು ತಾಳಗುಪ್ಪದವರಿಗೂ ಕೂಡ ಹೋಗೋ ವ್ಯವಸ್ಥೆ ನಡೀತಿದೆ. ಈಗ ಸಮಯ 1 ಗಂಟೆ. ಈಗ ನಾವು ಅನಂತಪುರ ಬಿಟ್ಟು ಹೋಗ್ತಾ ಇದೀವಿ. ಆ ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥ ಸೋಮಶೇಖರ್ ಅವರಿಗೆ, ಗೋಪಾಲಕೃಷ್ಣ ಸಾಹೇಬರಿಗೆ ಅತ್ಯಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೇನೆ ಏನು ಇಂಥ ಒಂದು ಸಂದರ್ಭದ ರೈಲು ಏನು ವಿಪತ್ತು, ಪ್ರಕೃತಿ ವಿಪತ್ತು ಆಗಿರ್ತಕ್ಕಂಥ ಮರ ಬಿದ್ದು ಜಾಮ್ ಆಗಿ ನಿಂತ್ಕೊಳ್ಳುತ್ತೆ ಸೂಡೂರಲ್ಲಿ. ಇಂಥ ಸಂದರ್ಭದಲ್ಲಿ ಜಿಲ್ಲಾಡಳಿತ, ತಾಲೂಕಾಡಳಿತ, ಅದು ರೈಲ್ವೆ ಇಲಾಖೆ ಏನ್ ಮಾಡ್ತದೆ? ಅವರು ಈಗ ಒಂದು 15 ದಿವಸದಲ್ಲಿ ಇದು ಮೂರನೇ ಘಟನೆ ನನಗೆ ಗೊತ್ತಿದ್ದಂಗೆ ಮರ ಬಿದ್ದು ಇವ್ರು ಇನ್ನೂ ಎಚ್ಚೆತ್ಕೊಂಡಿಲ್ಲ. ಸೊ ಆ ರೈಲು ಏನು ಹಳಿ ಹೋಗ್ತದೆ, ಆ ಸಂದರ್ಭದ ಅಕ್ಕಪಕ್ಕ ಇರ್ತ ಮರವನ್ನ ತೆರವುಗೊಳಿಸ್ತಕ್ಕಂಥ ಕೆಲಸವನ್ನ ಜಿಲ್ಲಾಡಳಿತ ಮಾಡಬೇಕು. ಈ ಸಂದರ್ಭದಲ್ಲಿ MP ಅವರಿಗೂ ಕೂಡ ಮಾಹಿತಿಯನ್ನು ಕೊಡ್ಲಾಗ್ತದೆ, ರೈಲ್ವೆ ಇಲಾಖೆ ಕೂಡ ಕೊಡ್ಲಾಗ್ತದೆ. ಇವರೆಲ್ಲ ಕೂಡ ಯಾವುದೇ ಸಂದರ್ಭದಲ್ಲಿ ನಮಗೆ ಯಾವ ಸಂದರ್ಭದಲ್ಲೂ ಕೂಡ ಇಂಥ ಒಂದು ಸಂದರ್ಭ ಮಧ್ಯರಾತ್ರಿ ಆದ್ರೂ ಕೂಡ ಸಹಾಯಕ್ಕೆ ಬಾರಲಿಲ್ಲ. ಆ ಸಂದರ್ಭದಲ್ಲಿ ಪ್ರಕೃತಿ ವಿಪತ್ತು ಏನು ಇದೆ, ಅದು ಇವತ್ತು ಎಲ್ಲೋಗಿದೆ, ಎಲ್ಲಿ ಹೋಗ್ತದೆ, ಹಣ ಎಲ್ಲಿ ಹೋಗ್ತದೆ? ದಯಮಾಡಿ ಇದನ್ನ ಎಚ್ಚೆತ್ಕೊಳ್ಬೇಕಂತೇಳಿ ಎಲ್ಲ ಪ್ರಯಾಣಿಕರ ಪರವಾಗಿ ಇದನ್ನ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಾವು.